ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ 951 ಈ ಸಂಖ್ಯೆ ಇದ್ದರೆ ನೀವು ತುಂಬ ಅದೃಷ್ಟವಂತರು ಮತ್ತು ಭಾಗ್ಯವಂತರು. ಎಲ್ಲರಿಗೂ ಗುರು ಪೌರ್ಣಿಮೆಯ ಶುಭಾಶಯಗಳು. ನೋಡಿ, ನಿಮ್ಮ ಜನ್ಮ ತಾರೀಕಿನಲ್ಲಿ 951 ಈ ಮೂರು ಸಂಖ್ಯೆ ಇದ್ದರೆ ನೀವು ತುಂಬ will power ಜಾಸ್ತಿ ಇರುವಂಥ ವ್ಯಕ್ತಿಗಳು ಆಗಿರುತ್ತೀರಿ ಮತ್ತು ಧೈರ್ಯವಂತರು ಆಗಿರುತ್ತೀರಿ. ಬುದ್ಧಿಶಕ್ತಿಯಿಂದ ಇರುವಂಥವರು, ಆತ್ಮಬಲ ಜಾಸ್ತಿ ಇರುವಂಥವರು. ಈ ಸಂಖ್ಯೆ ಇದ್ದರೆ, 9ನೇ ನಂಬರ್ ಇದ್ದರೆ ಧೈರ್ಯವಂತರು, will power ಇರುವಂಥವರು. ಈ 9ನೇ ಸಂಖ್ಯೆ ಮಂಗಳ ಗ್ರಹವನ್ನು ಅಧಿಪತಿ ಆಗಿರುತ್ತಾನೆ. ನೀವು ಯಾವುದೇ ಕೆಲಸ ತಕ್ಷಣ ಮಾಡಿ ಆಮೇಲೆ ಯೋಚನೆ ಮಾಡುವಂಥವರು. ಆದರೆ ನೀವು ನಿಧಾನವಾಗಿ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಿದಾಗ ನಿಮಗೆ ಗೌರವ, ಸಾಧನೆ ಮತ್ತು ಉತ್ತಮವಾಗಿ ಫಲ ಸಿಗುತ್ತದೆ. ನೀವು ಯಾರೇ ಕಷ್ಟದಲ್ಲಿ ಇದ್ದರೆ ತಕ್ಷಣ ಹೋಗಿ ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವ ಗುಣ ಸ್ವಭಾವ ನಿಮ್ಮಲ್ಲಿ ಇರುತ್ತದೆ. ನೀವು ದೊಡ್ಡ ದೊಡ್ಡ ಕೆಲಸದಲ್ಲಿ ಇರುತ್ತೀರಿ. Commander, police, military, electrical, security guards, security, ಶಸ್ತ್ರಚಿಕಿತ್ಸೆ ಮಾಡುವ ಡಾಕ್ಟರ್, ಭೂಮಿ ವ್ಯವಹಾರದಲ್ಲಿ ಯಾರೇ ಯೂನಿಫಾರ್ಮ್ನಲ್ಲಿ ಕೆಲಸ ಮಾಡುವರು ಜನರು ಕುಜನ ಸಂಬಂಧ ಇವರಿಗೆ ಜಾತಕದಲ್ಲಿ ಇರುತ್ತದೆ. ನಿಮ್ಮ ಜನ್ಮ ತಾರೀಕಿನಲ್ಲಿ ನಂಬರ್ 9 ಸಂಖ್ಯೆ ಇದ್ದರೆ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಒಂದು ವೇಳೆ 9ನೇ ಸಂಖ್ಯೆ ಇಲ್ಲದಿದ್ದರೆ ಕುಜನ ಪರಿಹಾರಗಳನ್ನು ಮಾಡಿ ಕುಜನಿಂದ ಬರುವ ಎಲ್ಲ ಸುಖ ಭಾಗ್ಯವನ್ನು ನೀವು ಪಡೆಯಬಹುದು. ದೇವಸ್ಥಾನಕ್ಕೆ ಮಂಗಳವಾರ ದಿವಸ ತೊಗರಿ ಬೇಳೆಯನ್ನು ಕೊಟ್ಟು ಬರಬೇಕು ನಿಮ್ಮ ಕೈಲಿ ಆದಷ್ಟು. ಹನುಮಾನ್ ಚಾಲೀಸ್ ಮಂತ್ರ ಓದಿ ಮೂರು ಮುಖದ ರುದ್ರಾಕ್ಷಿಯನ್ನು ಧರಿಸಿ ನಿಮ್ಮ ಸಹೋದರರ ಜೊತೆಯಲ್ಲಿ ಪ್ರೀತಿಯಿಂದ ಇರಬೇಕು. ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಯಾರೇ ಯೂನಿಫಾರ್ಮಿನಲ್ಲಿ ಕೆಲಸ ಮಾಡಲಿ, ದೊಡ್ಡ ಕೆಲಸದಲ್ಲಿರಲಿ, ಚಿಕ್ಕ ಕೆಲಸದಲ್ಲಿರಲಿ, ಅವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಅವರಿಗೆ ನೀವು ಸಿಹಿ ತಿಂಡಿಯನ್ನು ಕೊಟ್ಟು ಅವರ ಮನಸ್ಸನ್ನು ಸಂತೋಷಪಡಿಸಿ. ಇದರಿಂದ ಕುಜ ಸಂತೋಷಗೊಂಡು ಕುಜನಿಂದ ಬರಬೇಕಾದ ಎಲ್ಲ ಸುಖ ಭಾಗ್ಯ ಸೌಭಾಗ್ಯವನ್ನು ನಿಮಗೆ ಕರುಣಿಸುತ್ತಾನೆ. ಈ ಕುಜನ ಮಂತ್ರವನ್ನು ಜಪ ಮಾಡಿ, ಇದರಿಂದ ತುಂಬ ಉತ್ತಮ ಫಲ ನಿಮಗೆ ಬರುತ್ತದೆ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಮತ್ತೊಮ್ಮೆ ಹೇಳುತ್ತೇನೆ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಜಪದಿಂದ ಕುಜನನ್ನು ನೀವು ತುಂಬ ಬಲಪಡಿಸಿ, ಆಗ ಅವನಿಂದ ಬರುವ ಎಲ್ಲ ಸುಖ ಭಾಗ್ಯವನ್ನು ಪಡೆಯಬಹುದು.
ಐದನೇ ಸಂಖ್ಯೆ ಬುಧ ಅಧಿಪತಿಯಾಗಿರುತ್ತಾನೆ. ನಿಮ್ಮ ಜನ್ಮ ತಾರೀಕಿನಲ್ಲಿ ಐದನೇ ಸಂಖ್ಯೆ ಇದ್ದರೆ ನೀವು ತುಂಬ ಬುದ್ಧಿಶಕ್ತಿ ಇರುವಂತಹ ವ್ಯಕ್ತಿಗಳು. ನಿಮಗೆ ಲೆಕ್ಕಾಚಾರವಾಗಿ ಯಾವುದೇ ಕೆಲಸ ಮಾಡುವರು. ನಿಮ್ಮ ಬುದ್ಧಿ ಶಕ್ತಿಯನ್ನು ಉಪಯೋಗಿಸಿ ದೊಡ್ಡ ದೊಡ್ಡ ವ್ಯಾಪಾರ ಉದ್ಯೋಗ ಮಾಡುವರು. ನೀವು ಮಾತಿನಿಂದ ಎಲ್ಲರಿಗೂ ಸಂತೋಷವನ್ನು ಕೊಡುವಂಥವರು. ನಿಮಗೆ ಸ್ವಲ್ಪ ಧೈರ್ಯ ಕಡಿಮೆ ಇರುವಂಥವರು ಲಾಯರ್ಗಳಾಗಿರುತ್ತಾರೆ. ಮಾತಿನಿಂದ ಬುದ್ಧಿವಂತಿಕೆಯಿಂದ ಗೆಲ್ಲುವರು. ಯಾವುದೇ ಕಾಗದ ಪತ್ರ ದಾಖಲೆ ಬರೆಯುವರು ಕೆಲಸದಲ್ಲಿ ಇರುತ್ತೀರಿ. ಸಾಹಿತಿ, ಕಾದಂಬರಿ ನಿಮ್ಮ ಬುದ್ಧಿಶಕ್ತಿಯಿಂದ ಬರೆಯುವರು. ಪೇಪರ್, ಬುಕ್ಕು, ಪೆನ್ನು ಇವು ಎಲ್ಲವೂ ಬುಧನ ಕಾರಕಗಳು. ನಿಮ್ಮ ಜನ್ಮ ತಾರೀಕಿನಲ್ಲಿ ಐದನೇ ಸಂಖ್ಯೆ ಇಲ್ಲದಿದ್ದರೆ ಬುಧನ ಪರಿಹಾರ ಮಾಡಿದಾಗ ಬುಧನಿಂದ ಬರುವ ಎಲ್ಲ ಸುಖಭಾಗ್ಯವು ನಿಮಗೆ ಸಿಗುತ್ತದೆ. ವಿಷ್ಣು ದೇವಸ್ಥಾನಕ್ಕೆ ಹೆಸರು ಕಾಳನ್ನು ಕೊಟ್ಟು ದಕ್ಷಿಣೆ ಸಮೇತವಾಗಿ ದೇವಸ್ಥಾನಕ್ಕೆ ಕೊಡಬೇಕು. ನಿಮ್ಮ ಕಾಗದ ಪತ್ರ ವ್ಯವಹಾರದಲ್ಲಿ ಶುದ್ಧವಾಗಿರಬೇಕು. ಅಕ್ಕಪಕ್ಕ ಮನೆಯವರಲ್ಲಿ ಅವರ ಜೊತೆ ಒಳ್ಳೆಯ ಮಾತುಕತೆಯಿಂದ ಅವರನ್ನು ಮಾತನಾಡಿಸಿ, ಆಗ ಬುಧ ತುಂಬ ಸಂತೋಷಗೊಳ್ಳುತ್ತಾನೆ. 10 ವರ್ಷದ ಒಳಗಿರುವ ಮಕ್ಕಳಿಗೆ ಅವರಿಗೆ ವಿದ್ಯೆ ಕಲಿಯಲು ಬುಕ್ಕು, ಪೆನ್ನು, ಪೆನ್ಸಿಲು ಎಲ್ಲವನ್ನು ಕೊಟ್ಟು ಅವರಿಗೆ ಸಂತೋಷಪಡಿಸಿ, ಆಗ ಬುಧ ಸಂತೋಷವಾಗುತ್ತಾನೆ. ಬುಧನಿಂದ ಬರಬೇಕಾದ ಎಲ್ಲ ಸುಖ ಭಾಗ್ಯಗಳು ನಿಮಗೆ ಸಿಗುತ್ತವೆ. ಬುಧನ ಮಹಾಮಂತ್ರ ಓಂ ವಿಷ್ಣು ನಾರಾಯಣಾಯ ನಮಃ, ಓಂ ವಿಷ್ಣು ನಾರಾಯಣಾಯ ನಮಃ. ಈ ಮಂತ್ರ ಜಪದಿಂದ ನಿಮಗೆ ತುಂಬ ಶುಭ ಫಲ ಸಿಗುತ್ತದೆ. ಒಂದನೇ ಸಂಖ್ಯೆ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಇದ್ದರೆ ನೀವು ತುಂಬ ಆತ್ಮಶಕ್ತಿ ಇರುವವರು. ನೀವು ಸರ್ಕಾರಿ ಕೆಲಸದಲ್ಲಿ ಇರುತ್ತೀರಿ, ರಾಜಕೀಯದಲ್ಲಿ ದೊಡ್ಡ ಸ್ಥಾನದಲ್ಲಿ ಇರುತ್ತೀರಿ. ನಿಮ್ಮ ಮಾತು ಯಾವುದೇ ಇರಲಿ ಅಧಿಕಾರಯುತವಾಗಿ ಮಾತನಾಡಿ ನಿಮ್ಮ ಗೆಲುವು ಗೌರವಕ್ಕೆ ನೀವು ಪ್ರಯತ್ನ ಮಾಡುತ್ತೀರಿ. ಅದರಲ್ಲಿ ಗೆಲುವು ಸಾಧನೆ ಮಾಡುತ್ತೀರಿ. ನೀವು ಯಾವುದೇ ಕೆಲಸದಲ್ಲಿ ನಾಯಕರಾಗಿ ಇರುತ್ತೀರಿ. ನಿಮ್ಮ ಮಾತು ಎಲ್ಲರಿಗೂ ಕೇಳಬೇಕು ಅನ್ನುವ ಗುಣ ಸ್ವಭಾವ ಇರುತ್ತದೆ. ನಿಮ್ಮ ಮಾತಿನಿಂದ ಕೆಲಸದವರಾಗಲಿ ಆಳುಗಳಾಗಲಿ ನಿಮ್ಮ ಮಾತಿಗೆ ಗೌರವ ಕೊಟ್ಟು ಕೆಲಸ ಮಾಡಿ ತಮ್ಮ ಕೆಲಸದಲ್ಲಿ ಜಯ ಸಾಧಿಸುತ್ತಾರೆ. ದೇವರ ಬಗ್ಗೆ ನಿಮಗೆ ಅಪಾರವಾದ ಪ್ರೀತಿ ಇರುತ್ತದೆ. ವೇದ ಗ್ರಂಥಗಳಲ್ಲಿ ಆಸಕ್ತಿ ಇರುವವರು, ಆತ್ಮಜ್ಞಾನದ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನುವಂತಹ ಗುಣ ಸ್ವಭಾವದವರು. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಇರುತ್ತದೆ. ಅದನ್ನು ನೀವು ಧೈರ್ಯದಿಂದ ಆತ್ಮಬಲದಿಂದ ಎದುರಿಸಿ ಆರೋಗ್ಯದಲ್ಲಿ ಜಯ ಸಾಧಿಸುತ್ತೀರಿ. ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಒಂದನೇ ಸಂಖ್ಯೆ ಇಲ್ಲದಿದ್ದರೆ ನೀವು ನಿತ್ಯ ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡಬೇಕು. ನಿಮ್ಮ ತಂದೆಯು ಕಷ್ಟದಲ್ಲಿ ನೀವು ತಂದೆಗೆ ಸಹಾಯ ಮಾಡಬೇಕು. ತಂದೆಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕು. ನಿಮ್ಮ ಕೆಲಸ ನೀವೇ ಮಾಡಿಕೊಳ್ಳಬೇಕು. ಕತ್ತಲಲ್ಲಿ ಇರುವವರಿಗೆ ಬೆಳಕಿನ ದಾರಿ ತೋರಿಸುವಂತಹ ಕೆಲಸ ಮಾಡಬೇಕು.
ನೀವು ಶಿಸ್ತಿನಿಂದ ಇರಬೇಕು. ಈ ದೇವರ ಆರಾಧನೆ ಮಾಡಬೇಕು. ಶಿವನ ಮಂತ್ರ ಮತ್ತು ಶ್ರೀರಾಮನ ಮಂತ್ರ ಪ್ರತಿನಿತ್ಯ ಜಪ ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಈ ಮಂತ್ರ, ಇನ್ನೂ ಒಂದು ಮಂತ್ರ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಈ ಮೂಲ ಮಂತ್ರ ಶ್ರೀರಾಮನ ಮಂತ್ರ ಮತ್ತು ಓಂ ನಮಃ ಶಿವಾಯ ಪರಮಾತ್ಮನ ಮಂತ್ರ. ಈ ಮಂತ್ರ ಜಪದಿಂದ ಸೂರ್ಯನು ಸಂತೋಷಗೊಂಡು ನಿಮಗೆ ಎಲ್ಲ ಸುಖ ಸೌಭಾಗ್ಯಗಳನ್ನು ಕರುಣಿಸುತ್ತಾನೆ. ನಿಮ್ಮ ಒಂದನೇ ಸಂಖ್ಯೆ ನಿಮ್ಮ ಜನ್ಮ ಸಂಖ್ಯೆಯಲ್ಲಿ ಇಲ್ಲದಿದ್ದರೂ ನಿಮಗೆ ಒಂದನೇ ಸಂಖ್ಯೆ ಕೆಲಸ ಮಾಡುತ್ತದೆ. ಸೂರ್ಯನಿಂದ ಜಾತಕದಲ್ಲಿ ಏನಾದರೂ ತೊಂದರೆ ಇದ್ದರೂ ನಿವಾರಣೆಯಾಗಿ ಸೂರ್ಯನಿಂದ ತುಂಬ ಶುಭ ಫಲ ಬರುತ್ತದೆ. ನಿಮಗೆ ನಿಮ್ಮ ಜೀವನದಲ್ಲಿ ಆತ್ಮಬಲದಿಂದ ಎಲ್ಲ ಕೆಲಸದಲ್ಲಿ ಜಯ ಸಾಧಿಸುತ್ತೀರಿ. ಸುಖ ಜೀವನ ನಿಮ್ಮದು ಆಗುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.